ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಹೊಸ ವಿಧಾನದಲ್ಲಿ ಸೊಪ್ಪಿನ ಸಾರನ್ನು ಶೇರ್ ಮಾಡ್ತೇನೆ ಫ್ರೆಂಡ್ಸ್. ಇದಂತೂ ತುಂಬ ಹೆಲ್ತಿ ಮತ್ತು ಅಷ್ಟೇ ಈಸಿಯಾಗಿ ಮಾಡುವಂತಹ ಒಂದು ರೆಸಿಪಿ. ಸೊ ಸ್ಟಾರ್ಟ್ ಮಾಡುವ. ಸೊ ಇದಕ್ಕೋಸ್ಕರ ನೋಡಿ, ಎರಡು ಸ್ಪೂನು ಕೊತ್ತಂಬರಿ, ಮೆಂತೆ ಒಂದು ಸ್ಪೂನು, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಇದೆಲ್ಲವನ್ನು ಒಂದು ಚಿಕ್ಕ ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡುವ. ಸೊ ಹಾಗೆಯೇ ಒಂದು ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸು. ತರಕಾರಿ ಸೊಪ್ಪಿನ ಸಾರೆಲ್ಲ ನಾವು ಜಾಸ್ತಿ ಖಾರ ಮಾಡೋದು ಬೇಡ. ಸೊ ಮೆಣಸನ್ನು ಕೂಡ ಹಾಕಿ ಚೆನ್ನಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ಈ ರೀತಿಯ ಲೋ ಫ್ಲೇಮಲ್ಲಿ ಫ್ರೈ ಮಾಡಿ ತಗೊಳ್ಳುವ. ಸೊ ಹಾಗೆಯೇ ಇಲ್ಲಿ ಒಂದು ಈರುಳ್ಳಿ, ಒಂದು ಎರಡು ಇಂಚು ಶುಂಠಿ, ನಾಲ್ಕು ಎಸಳು ಬೆಳ್ಳುಳ್ಳಿ, ಉದ್ದಿನಬೇಳೆ, ಸ್ವಲ್ಪ ಕರಿಬೇವು, ಸೊ ಒಂದು ನಾಲ್ಕರಿಂದ ಐದು ಕಡ್ಡಿ. ಸೊ ಇದನ್ನು ಕೂಡ ಅದೇ ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡುವ. ಸೊ ಹಾಗೆಯೇ ಇಲ್ಲಿ ನಾನು ಸೊಪ್ಪಿನ ಸಾರು ಮಾಡಲಿಕ್ಕೆ ಇಲ್ಲಿ Palak soppu ತೊಗೊಂಡಿದ್ದೇನೆ. ಇದಂತೂ ತುಂಬ ಹೆಲ್ದಿಯಾಗಿರುವಂತಹ ರೆಸಿಪಿ. ಸೊ ನಾನಿಲ್ಲಿ Palak soppu ಯೂಸ್ ಮಾಡಿದ್ದೇನೆ, ನೀವು ಬೇರೆ soppu ಕೂಡ ಯೂಸ್ ಮಾಡ್ಬೋದು. Palak soppu ತಿಂದರೆ ತುಂಬ ಒಳ್ಳೆಯದು, ಎಲ್ಲ ಆರೋಗ್ಯಕ್ಕೂ ಉತ್ತಮವಾಗಿರುವಂತಹ ಆರೋಗ್ಯಕ್ಕೆ ಸೊಪ್ಪಿನ ಸಾರು ಅಂದರೆ Palak soppu ತಿಂದರೆ ಅಂತೂ ತುಂಬ ಒಳ್ಳೆಯದು. ಸೊ ಇದನ್ನು ನಾನೀಗೊಂದು ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ಸೊ ನಾನು ಈ ರೀತಿ ಪ್ರಿಪೇರ್ ಮಾಡ್ತಾ ಇದ್ದೇನೆ ನಮ್ಮ ಮನೆಯಲ್ಲಿ, ಬೇರೆ ಬೇರೆ ವಿಧ ಕೂಡ ಪ್ರಿಪೇರ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಕೊನೆಯದಾಗಿ ಇವತ್ತಿನ ರೆಸಿಪಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಗತ್ಯವಿದೆ. ಹಾಗೆಯೇ ರೆಸಿಪಿ ನಿಮಗೆ ಇಷ್ಟವಾದರೆ ಹಾಗೆಯೇ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಸೊ ಫ್ರೆಂಡ್ಸ್, ನಾನಿಲ್ಲಿ Palak soppu ತೊಗೊಂಡಿದ್ದೇನೆ, ಇದನ್ನೀಗ ಕುಕ್ಕರಲ್ಲಿ ತೊಗೊಳ್ತೇನೆ. ಸೊ ಇದರ ಜೊತೆಗೆ ನಾನಿಲ್ಲಿ ಹೆಲ್ದಿ ಆಗಿರುವಂತಹ ಮೂಂಗ್ ದಾಲ್ ಅಂದರೆ ಹೆಸರು ಕಾಳು ನೋಡಿ ಸ್ವಲ್ಪ ಸ್ವಲ್ಪ ಮೊಳಕೆ ಬಂದಿದೆ, ಇದನ್ನು ಕೂಡ ಒಟ್ಟಿಗೆ ಹಾಕಿ ಒಂದು ವಿಸಿಲ್ ಕೂಗಿಸಿದರೆ ಸಾಕು. ಸೊ ನೋಡಿ, ಹೆಸರು ಕಾಳು ಮತ್ತು Palak ಸೊಪ್ಪಿನ ಕಾಂಬಿನೇಷನ್ ಹೊಸ ವಿಧಾನದಲ್ಲಿ ಅಂದರೆ ತುಂಬ ರುಚಿ ಇರುತ್ತೆ ಮತ್ತು ಅಷ್ಟೇ ಹೆಲ್ದಿ ಕೂಡ ಆಗಿರುತ್ತೆ. ಸೊ ಇದನ್ನೀಗ ಫ್ರೈ ಮಾಡಿ ತೊಗೊಂಡಿದ್ದೇನಲ್ಲ, ಈಗ ಅದನ್ನು ಸೈಡಿಗೆ ಒಂದಿಡುವ. ಸೊ ಇಲ್ಲಿ ಒಂದು ಹೋಳಿನಷ್ಟು ನಾನಿಲ್ಲಿ ತೆಂಗಿನ ತುರಿ ಕೂಡ ತೊಗೊಂಡಿದ್ದೇನೆ. ಗಾ ಗ್ಯಾಸ್ ಫ್ಲೇಮನ್ನು ತುಂಬ ಲೋ ಫ್ಲೇಮಲ್ಲಿ ಮಾಡಿಬಿಟ್ಟು ತೆಂಗಿನ ತುರಿಯನ್ನು ಕೂಡ ಆ್ಯಡ್ ಮಾಡಬೇಕು. ಹಾಗೆಯೇ ಒಂದು ಸ್ಪೂನಷ್ಟು ಅರಿಶಿನ ಕೂಡ ಬೇಕಾದರೆ ಹಾಕಬೇಕು. ನಾನಿಲ್ಲಿ ಹಾಕ್ತಾ ಇದ್ದೇನೆ, ನಿಮಗೆ ಬೇಡಾದರೆ ಸ್ಕಿಪ್ ಮಾಡಿ. ಈ ರೀತಿ ಲೋ ಫ್ಲೇಮಲ್ಲೇ ನಾವು ಚೆನ್ನಾಗಿ ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಈ ರೀತಿ ಮಾಡುವ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಸ್ಪೂನಷ್ಟು ಹಳದಿ ಅಂದರೆ ಅರಶಿನ ಹುಡಿಯನ್ನು ತಗೊಂಡಿದ್ದೇನೆ. ಸೊ ಹಾಗೆ ಇವತ್ತಿನ ಮಸಾಲೆ ಕೂಡ ರುಬ್ಕೊಂಡು ಬರುವ. ಸೊ ಇದೊಂದು ತುಂಬ ಹೆಲ್ತಿಯಾಗಿರುವಂತಹ ರೆಸಿಪಿ. ಸೊ ನಾನಿಲ್ಲಿ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸಿ ತೆಗೆದಿಟ್ಟಿದ್ದೇನಲ್ಲ, ಅದಕ್ಕೆ ಈಗ ರುಬ್ಬಿದಂತಹ ಮಸಾಲೆಯನ್ನು ಕೂಡ ಆ್ಯಡ್ ಮಾಡಿದ್ದೇನೆ. ಸೊ ರೀತಿ ಈ ರೀತಿ ನಾನು ಮನೆಯಲ್ಲಿ ನಾನೊಂದು ಸೊಪ್ಪಿನ ಸಾರನ್ನು ರೆಡಿ ಮಾಡಿದ್ದೇನೆ. ಚೆನ್ನಾಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದವರೆಗೆ ಕುದಿ ಬರಲಿಕ್ಕೆ ಇಡುವ ಲೋ ಫ್ಲೇಮಲ್ಲಿ. ತುಂಬ ಕುದಿ ಬಂದರೆ ನಮ್ಮದು ರೆಸಿಪಿ ಕೂಡ ಚೆನ್ನಾಗಿ ಬರ್ತದೆ ಮತ್ತು ರುಚಿ ಕೂಡ ಅಷ್ಟೇ ಒಳ್ಳೆಯದು ಬರ್ತದೆ.
ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಾನು ಮಾಡಿರುವಂಥ ಹೊಸ ವಿಧಾನದಲ್ಲಿ ಸೊಪ್ಪಿನ ಸಾರು ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.